ಪಕ್ಕ ಬಿಲ್ ತಗೊಂಡೋಗವ್ರ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ. ಇದೇ ಚಲೋ ಬಂದೈತಿ ನನಗೆ. ಅವ್ರಿಗೆ ಯಾಕೆ ಬಿಲ್ ಕೊಡೋರ್ ಗೊತ್ತೇನ್ ಜಾಸ್ತಿ? ಅವ್ರಿಗೆ ಘೋಷಣೆ ಕೇಳವಾತ ನನ್ನ ಒಬ್ಬ ಅಂದಂಗ. ಕಬ್ ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ. ಇವತ್ತು ಏನು ನಮ್ಮ ಶಶಿಕಾಂತ ಗುರೂಜಿಯವರ ನೇತೃತ್ವದಲ್ಲಿ ನಡೀತಕ್ಕಂಥ ಹೋರಾಟ, ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನನ್ನ ಪರಮ ಪೂಜ್ಯರೇ ಮತ್ತು ಎಲ್ಲ ಸಮಸ್ತ ಪಕ್ಷಾತೀತವಾಗಿ ಬಂದಿರತಕ್ಕಂಥ ಎಲ್ಲ ನನ್ನ ಹಿರಿಯ ನಾಯಕರೇ, ತಮ್ಮನ್ನೆಲ್ಲರನ್ನೂ ಕೂಡ ಇವತ್ತ ಸಾವಿರಾರು ಜನ ಮಾತಾಡ್ಬೇಕನ್ನುವಂಥವ್ರು ಇಲ್ಲಿದ್ದಾರೆ. ಇದ್ರೊಳಗೆ ನಮಗ ಇಪ್ಪತ್ತೈದು ಪರ್ಸೆಂಟ್ ಮಂದಿನ ಮಾತಾಡ್ಸ್ಲಿಕ್ಕೆ ಮಾತ್ರ ಸಾಧ್ಯ ಐತಿ, ಹೌದಿಲ್ಲ? ಮತ್ತ ಎಲ್ಲರೂ ಮಾತಾಡ್ಬೇಕು, ಇದನ್ನ ಹೇಳ್ಬೇಕು ಅನ್ನುವಂಥವ್ರು ಅದಾರ. ಇದು ಗುರ್ಲಾಪುರದಾಗ ಜಾತ್ರೆ, ಜಾತ್ರೆಯಾಗ ಯಾರನ್ನ ಮಾತಾಡ್ಸೋದೈತೆ? ಹಾ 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 ಅಟ್ಟ ಆಗೈತಿ ಬಹಳ, ಹೌದಿಲ್ರಿ? ಅದಕ್ಕಾಗಿ ದಯವಿಟ್ಟ ನನಗ್ ಮೈಕ್ ಸಿಕ್ಕಿಲ್ಲ, ನನಗ್ ಮತ್ತೊಂದೇನ ಅಸಮಾಧಾನ ಆಗೈತೆ ಅನ್ನುವಂಥದ್ದು ದಯವಿಟ್ಟ ತಾವ್ ಯಾರಾದ್ರೂ ಅದನ್ನ ತಿಳ್ಕೊಂಡಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಅನಿವಾರ್ಯ ಐತಿ, ಏನ್ ಮಾಡಕ್ ಬರೋದಿಲ್ಲ. ಯಾಕಾರ ಈ ಜಾತ್ರೆ ದೊಡ್ಡ ಜಾತ್ರೆ ಆಗತ್ತೈತೆ. ಸಣ್ಣ ಜಾತ್ರೆ ಆಗಿತ್ತಂದ್ರ ಬಾರಪ್ಪ ಯಾರು ಮಾತಾಡೋರು ಬಾರ ಅಂತಿದ್ದು. ಸಾವಿರ ಮಂದಿ ಮಾತಾಡೋರು ಬಂದಾಗ ಇದು ದೊಡ್ಡ ಜಾತ್ರೆ ಆಗೈತಿ. ಇದು ಕೇಳ್ರಿ, ಕಾರ್ಖಾನೆ ಮಾಲೀಕರು ಬಹಳ ಮಂಡತನವನ್ನ ಮಾಡತ್ತಾರು. ಇವತ್ತೇನೂ ಕೂಡ ಅವರ ಬದಲಾವಣೆಯನ್ನ ಕೊಟ್ಟಿಲ್ಲ. ಕೇಳ್ರಿ, ನಾನೇ ಕೇಳ್ತಾ ಇದ್ದೀನಪ್ಪ, ವೇಟ್ ಮಾಡು. ಕೇಳ್ರಿ, ಈಗ ನೋಡ್ರಿ, ನಾನು ಒಂದು ಕೊನೆ ನಿರ್ಣಯಕ್ಕೆ ಬಂದ ನನಗೂ ಸಾಕಾಗಿ ಹೋಗೈತೆ. ಈಗ ನೀವು ಗಟ್ಟಿ ಆಗ್ಬೇಕಾಗೈತೆ. ನಾಳೆ ಕಾರ್ಖಾನೆ ಮಾಲೀಕರದೆಲ್ಲ ಹೇಳ್ತೆ, ತಡಿಯೋ ಅಲ್ಲೋ, ನೀ ಹೇಳಿದಿ ನಿನಕಿಂತ ನಾವು ಉಂಬದನ್ನ ಸ್ವಲ್ಪ ತಡಿ. ಹಾ ಹಾ ಗಂಡ ಮಗನ ಒಂದೀಟು ವೇಟ. ಈಗ ಕಾರ್ಖಾನೆ ಮಾಲೀಕರ ನಿನ್ನೇನು ಮೂವತ್ತೆರಡು ನೂರು ರೂಪಾಯಿ ಜಿಲ್ಲಾಧಿಕಾರಿ ಅವ್ರ ಕಲೆ ಗುದ್ದಾಡಿ ಏನ್ ಬಂದೈತಿ, ಅದ್ರ ಮೇಲೆ ಒಂದು ರೂಪಾಯಿ ಕೂಡ ಇನ್ನ ಏರಿಲ್ಲ. ಅವರ ಜಿಲ್ಲಾಧಿಕಾರಿ ಅವ್ರಿಗೆ ಏನ್ ಹೇಳ್ಯಾರಪ್ಪ ಅಂತಂದ್ರ, ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಚಿಕ್ಕ ನಮ್ಗ ರೊಕ್ಕ ಕೊಡಕ್ ಆಗಕ್ಕಿಲ್ಲ, ನಮ್ ಪರಿಸ್ಥಿತಿ ಸರಿ ಇಲ್ಲ, ಇದ್ರ ಚಿಕ್ಕ ನಮಗ ನೀಗುದಿಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಸಂದೇಶ ತಿಳಿಸ್ಯಾರು. ಮತ್ತ ಏನೇನೋ ಹಲವಾರು ನಮೂನಿ ಹೇಳಿರ್ತಾರ, ಹೇಳಿದಾರ. ಮತ್ತ ಇದ್ರ ಚಿಕ್ಕ ನಮಗೆ ಜಾಸ್ತಿ ಹಣ ಕೊಡೋ ಪರಿಸ್ಥಿತಿ ಇಲ್ಲ ಅಂತೇಳಿ ಜಿಲ್ಲಾಧಿಕಾರಿ ಅವರು ಕೂಡ ಬಹಳಷ್ಟು ಮತ್ತು ಕೂಡ ಅವರ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿದಾರ. ಮಾಡಿ ಕೂಡ ನಮ್ಮನ್ನ ಅನ್ಸೋದಕ್ಕಾಗಿ ಏ ನಾವೇನ್ ಈ ವರ್ಷ ಒಂದ್ ವರ್ಷ ಕಾರ್ಖಾನೆನ ಬಂದ್ ಮಾಡ್ತೇವೋ ಅನ್ನುವಂತ ಲೆಕ್ಕಾಚಾರದಾಗ ಕೂಡ ಚರ್ಚೆ ಆಗೈತಿ. ಕೇಳ್ರಿ.
ಅಂಜ್ಬ್ಯಾಡ್ರಿ ಯಾವ ನೀವು ಮತ್ತ
ಏ ಅಣ್ಣಗೌಡ್ರ, ದಯವಿಟ್ಟು ಕೈ ಮುಗಿತೀನಪ್ಪ,
ಈ ಸುದ್ದಿಗೆ ಯಾರು ಅಂಜ್ಬ್ಯಾಡ್ರಿ.
ಶಾಂತಿರ್ರಿ.
ಬಂದ್ ಮಾಡ್ತಾರ ಅನ್ನೋ ಸುದ್ದಿಗೆ ಯಾರು ಅಂಜಿರಿ.
ಯಾಕಂದ್ರೆ ಕಾರ್ಖಾನೆ ಮಾಲೀಕರು ಎಷ್ಟು ಮಂಡದಾರು, ಎಷ್ಟು ಒಕ್ಕಟ್ಟದಾರು ಅನ್ನುವಂಥದನ್ನ ನಾವ್ ಇವತ್ತು ಚಿಂತನೆ ಮಾಡ್ಬೇಕಾಗೈತಿ.
ಆಕಿ ತುಲ್ ಬ್ಯಾಟ್ರಿ ಬಂದ್ ಮಾಡ್ತಾಳ, ರಾಜಕಾರಣ ತೆಗ್ದಾಳ ಆಕಿ ತೂಲ್.
ನಮ್ಮನ್ನ ನೋಡ್ರಿ, ಕೇಳ್ರಿ, ನಾವೇನ್ ಅವ್ರನ್ನ ಬಾಳ ಕೇಳಲಿಲ್ಲ, ಬಾಳ ಏನು ಕೇಳಿಲ್ಲ.
ಮತ್ತ ನಿಂದ್ರಕಿಣಲ್ಲ ಆಕಿ. ಹೆಂಗ ನಿಂದ್ರಬೇಕಲ್ಲ ಮತ್ತೆ ಆಕಿ ಎಮ್ ಎಲ್.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳಿದ್ದು, ನಿನ್ನೆ ಅವ್ರ ಮೂವತ್ತೆರಡು ನೂರು ರೂಪಾಯಿಗೆ ಬಂದ್ರು. ನಾನು ಕೂಡ ಇರುವತಕ್ಕ ನಿಮ್ಮನ್ನ ಕೇಳಿದ ನಿರ್ಣಯ ಯಾಕೆ ತಗೊಂಡಂತಂದ್ರ, ಇರ್ಲಿ ಪಾಪ ರೈತರಿಗೆ ಅವ್ರದೊಂದ ಹಿಂಗ ಹಠ ಹಿಡಿದು ಹೋಗುದು ಬೇಡ, ನಾನು ಒಬ್ಬ ಜವಾಬ್ದಾರಿ ವ್ಯಕ್ತಿಯಾಗಿ ಇನ್ನೊಂದು ನೂರು ರೂಪಾಯಿ ಕಡಿಮೆ ಮಾಡೋನು, ಮೂವತ್ನಾಲ್ಕು ನೂರು ರೂಪಾಯಿ ಕೊಡ್ಲಿ ಅಂತೇಳಿ ಅವ್ರಿಗೆ ಒತ್ತಾಯನ ಮಾಡಿದ್ವು. ಮಾಡಿದಿಲ್ಲ. ಇಷ್ಟೆಲ್ಲ ಮಾಡ್ರು ಕೂಡ ಯಾರು ಇಷ್ಟೆಲ್ಲ ಇವತ್ತು ನೋಡ್ರಿ, ಇಡೀ ನಮ್ಮ ಜಿಲ್ಲಾ ಬಾಗಲಕೋಟೆ, ಬಿಜಾಪುರ ಎಲ್ಲಾ ಕಡೆ ಚಳವಳಿ ಪ್ರಾರಂಭ ಆಗೈತಿ. ಎಲ್ಲಾ ಕಡೆ ಇವತ್ತ ಇಡೀ ಸಾರ್ವಜನಿಕರಿಗೆ ಎಲ್ಲೂ ಕೂಡ ಅಡ್ಡಾಡಕ್ ಅನುಕೂಲ ರೀತಿಯೊಳಗೆ ಸಂಜೆ ಒಟ್ಟಿ ಚಳವಳಿ, ಸಂಜೆ ಮಠ ಈಗಾದ್ರೂ ಚಳವಳಿ ಪ್ರಾರಂಭ. ವಿಡಿಯೋಗಳು ಬಿಡತ್ತಾರ ಹುಡುಗರು ಸಾಕಷ್ಟ. ಇಷ್ಟೆಲ್ಲ ಆದ್ರೂ ಕಾರ್ಖಾನೆ ಮಾಲೀಕರ, ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರು ಇರ್ಬೋದು, ಇವ್ರು ಯಾರು ಕೂಡ ಮಣಿತಾ ಇಲ್ಲ. ಅವ್ರೇನ್ ತಿಳ್ಕೊಂಡಾರು, ರಸ್ತಾ ಬಂದ್ ಮಾಡಿದಾರ ಅವ್ರೇನ ನಮಗೇನ್ ತ್ರಾಸ ಕೊಡತ್ತಾರ ತಿಳ್ಕೊಂಡಾರ ಈಗ ಅವ್ರು. ನಮಗ್ ಕೇಳ್ರಿ, ಅವ್ರ ನಮಗೇನ್ ತ್ರಾಸ ಆಗುವತ್ ಮಂದಿಗೆ ತ್ರಾಸ ಆಗತೈತಿ. ಯಾರಿಗೆ ಆಗತೈತಿ? ಈ ರೈತರಿಗೆ, ಅವ್ರವ್ರ ಮಂದಿಗೆ, ಅವ್ರ ಅಣ್ತಂಬ್ರಿಗೆ, ಅಡ್ಡಾಡೋರಿಗೆ ತ್ರಾಸ ಆಗತೈತಿ ತಿಳ್ಕೊತಾರ ಅವ್ರು.
ಹಾ ಹೌದ್
ಹೌದಿಲ್ಲ? ಅದಕ್ಕ ನನಗೂ ಕೂಡ ಬಹಳ ಬೇಜಾರಾಗೈತಿ. ಯಾಕಪ್ಪ ಅಂತಂದ್ರ ಈ ಕಾರ್ಖಾನೆ ಅವ್ರು ಮೊದಲಿಂದ ಮಂಡದಾರ ಬಿಡಿ, ಇವತ್ತೇನು ಮಂಡಾಗಿಲ್ಲ ಅವ್ರ.
ಹೌದ್.
ಈಗ ನಿಮ್ಮ ಒಕ್ಕಟ್ಟಾಗಿರಿ, ಈಗ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕರೆ ಬಂದು ನಿಂತಾರ. ಒಕ್ಕಟ್ಟಾಗ್ಲಿಲ್ಲ ಅಂದ್ರ ಒಂದ್ ರೂಪಾಯಿ ಕೂಡ ಲೆಕ್ಕ ಹಾಕ್ತಾರ ಅವ್ರ.
ಕೊಡುತ್ತಿಲ್ಲ ಇರ.
ಕೇಳ್ರಿ, ಯಾಕೆ ಲೆಕ್ಕ ಹಾಕ್ತಾರಂದ್ರ ಬೆಳಗಾವದಾಗ ಒಂದು ದೀಡ್ ಕೋಟಿ ಕೃಷಿಂಗ್ ಹಾಕೈತಿ ಅಂದ್ರ ಒಂದ್ ರೂಪಾಯಿ ಕೊಟ್ರ ದೀಡ್ ಕೋಟಿ ರೂಪಾಯಿ ಹೋಗ್ತೈತಿ ರೈತರಿಗೆ.
ವಿಚಾರ ಮಾಡ್ತಾರ.
ಈ ರೀತಿ ಅವ್ರ ಲೆಕ್ಕ ಹಾಕ್ತಾರ.
ಕೊಡ.
ನಮ್ಮ ಲೆಕ್ಕ ಅವ್ರಿಗೆ ಸಂಬಂಧ ಇಲ್ಲ. ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂತ ಅದೊಂದು ಜಾತಿ ಇದ. ಕಾರ್ಖಾನೆ ಮಾಲೀಕರೇ ಅಂತ ಜಾತಿಪ್ಪ ಅಂದ್ರ ನಮ್ಮನ್ನ ಬಡ್ಕೊಂಡ್ ತಿಂತಕ್ಕಂಥದ್ದೊಂದು ಜಾತಿ, ನಮ್ ಬಡದ್ ತಿಂದು ತಾವು ಉದ್ಧಾರ ಆಗ್ತಕ್ಕಂಥ ಜಾತಿ ಐತಿ.
ಹೌದ್.
ಅದಕ್ಕಾಗಿ ದಯವಿಟ್ಟು ನಾವ ಒಂದು ಗಟ್ಟಿ ನಿರ್ಧಾರನ ತಗೋಬೇಕಾಗೈತಿ. ನಾಳೆ ಕೂಡ ನಮ್ಮ ಯಾರೋ ವಿರೋಧ ಪಕ್ಷದ ನಾಯಕರು ವಿಜಯೇಂದ್ರ ಅಲ್ಲ, ವಿಜಯೇಂದ್ರ ಅವರು ಬರ್ತಾರಂತೇಳಿ ಕೂಡ ಮೆಸೇಜ್ ಕೊಟ್ಟಿದಾರ. ಅವ್ರಿಗೂ ಕೂಡ ವಿನಂತಿ ಮಾಡ್ಕೋತೀವಿ, ಒತ್ತಾಯ ಕೂಡ ಮಾಡ್ತೀವಿ. ಈಗ ವಿಜಯೇಂದ್ರ ಅವರು ಬರೋ ಹೇಳಿದಾಗ ಬರಾಕ್ ಬ್ಯಾಡ ಅನ್ನೋದಿಲ್ಲ, ನಾವು ಯಾರಿಗೂ ಎಲ್ಲರಿಗೂ ಗೌರವ ಐತಿ. ಇದು ಸಾರ್ವಜನಿಕ ಜನರಿಗೆ ಕಬ್ಬಿಗೆ ಬೆಲೆ ಸಿಗಲಿ ಅನ್ನುವಂತ ಒತ್ತಾಯ ಮಾಡತ್ತು. ಅವರು ಬರೋ ಹೇಳಿದಾಗ ಪ್ರಭಾಕರ್ ಕೋರೆ, ಇರಾನಿ, ಕತ್ತಿ ಅವ್ರು ಏನು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ, ಹೌದಲ್ಲ, ಅವ್ರು ಒಡನಾಟದಾಗ ಇರ್ತಕ್ಕಂಥವ್ರಿಗೆರೆ ಒತ್ತಾಯ ಮಾಡಿ ರೈತರನ್ನ ಬೀದಿ ಒಳಗೆ ಐದ್ ದಿವಸ ಅದ್ ಕುಣಿಸಿದ್ರಿ, ನಾಳೆ ಆರನೇ ದಿವಸ ಹೋರಾಟ ನಡೆದೈತಿ. ನಾಳೆ ಏನಾರೇ ಒಂದು ಬಿಲ್ ಘೋಷಣೆ ಮಾಡ್ತಕ್ಕಂಥದ್ದು ನೀವು ಮಾಡ್ಬೇಕು, ನಾನು ಕೂಡ ಅಲ್ಲಿ ಭಾಗವಹಿಸತನು. ರೈತರಿಗೆ ಒಳ್ಳೇದಾಗ್ಬೇಕು. ಯಾಕಂದ್ರೆ ರೈತರನ್ನ ಬೀದಿ ಒಳಗೆ ಕುಣಿಸಿ ವಿರೋಧ ಪಕ್ಷ ಇರ್ಲಿ, ಇದ್ದ ಪಕ್ಷ ಇರ್ಲಿ, ಎರಡೂ ಅವರಲ್ಲ. ಯಾಕಂದ್ರೆ ಎಮ್ ಎಲ್ ಎಗಳು ಅವರೇ ಇರ್ತಾರೋ, ಇವ್ರ ಅಧಿಕಾರ ಸಿಗಲ್ದಾರ ಇವ್ರು ವಿರೋಧ ಇರ್ತಾರೋ. ಅದಕ್ಕ ಕೇಳ್ರಿ, ಅದಕ್ಕಾಗಿ ಅವ್ರಿಗೂ ಕೂಡ ಜವಾಬ್ದಾರಿ ಐತಿ. ಅವರು ಕೂಡ ಬಂದ ಇದನ್ನೊಂದು ಗಟ್ಟಿಗೊಳಿಸ್ತಕ್ಕಂಥ ಕೆಲಸಕ್ಕ ನಿಜವಾಗಿಯೂ ಪಾತ್ರವಾಗಿ ಬರಬೇಕು ಅನ್ನುವಂಥದ್ದು ಕೂಡ ನಾವು ನಿಮ್ಮ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಈಗ ನಾಳೆ ಈಗ ಎರಡು ಎರಡು ಹೇಳಿ ನಿಮಗ ಇನ್ನೂ ಒಂದು ಕ್ರಾಸಿಂಗ್ ಐತಿ, ಇನ್ನೂ ಒಂದು ಬಾಂಬ್ ಇಟ್ಟಿದಾರ ಅವ್ರ. ನಿಮ್ಗೆ ಯಾಕೆ ಹೇಳ್ಬೇಕಂದ್ರೆ ನಾ ಏನು ವಿದ್ಯಮಾನ ನಡೀತಾವ ಹೇಳ್ಬೇಕಾಕೈತಿ, ಹೌದಲ್ರಿ? ಜನರ ಮುಂದೆ ನಾ ಹೇಳ್ಬೇಕಾಕೈತಿ ನಾ ಹೋರಾಟಗಾರರಾಗಿ. ನಾಳೆ ನೀವು ನೀವು ತಾಳ್ಮೆ ತಗೊಳ್ತಕ್ಕಂಥವ್ರ, ಅವ್ರ ಆಟಕ್ಕೆ ಬಂದ್ರಂದ್ರ ನಾವು ಆಟಕ್ಕೆ ಬೀಳಾಕ ನೀವೆಲ್ಲ ಗಟ್ಟಿ ಅದಿರಿ ಅಂತಂದ್ರೆ ತೀರ್ಮಾನ ತಗೊಳಕ್ ಬರ್ತೈತೆ. ಕೇಳ್ರಿ, ಕೂಗ್ ಹೊಡಿಬೇಡ್ರಿಗಪ್ಪ, ಕೂಗ್ ಹೊಡಿ ಕಾಲ ಇನ್ನ ದೂರ ಐತಿ, ತಡೀರಿ. ನಮ್ದೆಲ್ಲ ಗಚ್ಚಿ ಆದಾಗ ಕೂಗ್ ಹೊಡ್ಕೊನು. ಈಗ ಕೇಳ್ರಿ, ಯಾಕಂತಂದ್ರ ನಾಳೆ ನಾವು ಕೆಲವು ಗಟ್ಟಿ ನಿರ್ಧಾರ ತಗೋಬೇಕಾಗೈತಿ. ಈ ಚಳವಳಿ ಇಲ್ಲಿ ಕೂತು ಈ ವೇದಿಕೆ ಇರ್ತೈತಿ, ಮತ್ತೊಂದ ಚಳವಳಿ ಇಡೀ ರಾಜ್ಯವ್ಯಾಪಿ ಜಿಲ್ಲಾವ್ಯಾಪಿ ಎಲ್ಲ ಬಂದ್ ಮಾಡತ್ತು. ಕಾರ್ಖಾನೆ ಮಾಲೀಕರಿಗೆ ಏನೂ ತ್ರಾಸಾಗ್ತಾ ಇರಲಿಲ್ಲ. ಮತ್ತ ವಿಶೇಷವಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಅವರು ಯಾಕೆ ನಿರ್ಲಕ್ಷ್ಯ ಮಾಡತ್ತಾರೋ, ಇದು ಒಂದು ದೊಡ್ಡ ಈ ರೈತ ಕುಲಕ್ಕ, ಇಲ್ಲಿ ಸ್ವಾಭಿಮಾನ ಕುಲಕ್ಕ, ಕಬ್ಬು ಬೆಳೆಗಾರ ಕುಲಕ್ಕ ಅಪಮಾನ ಬರ್ತಕ್ಕಂಥದ್ದಾಗತ್ತದ. ದಯವಿಟ್ಟ ನಾನಾ ಬೆಳಿಗ್ಗೆ ಕೂಡ ಹೇಳಿದೆನ, ಯಾಕಂತಂದ್ರ ನಾವ ನಿಮ್ಮ ಮನೆಗಳಿಗೆ ಬರಬಾರ್ದು, ಹೋರಾಟ ಮಾಡಬಾರ್ದು, ಅಲ್ಲಿ ಬಂದ ಯಾಕಂತಂದ್ರ ಆ, ನಿಮ್ಮ ಆಫೀಸ್ಗಳಿಗೆ ಬಂದು ಕೇಳಬಾರ್ದು ಅಂತೇಳಿ ಇಲ್ಲಿವರೆಗೆ ಕೂಡ ತಾಳ್ಮೆಯನ್ನ ಒಂದು ಶಿಸ್ತುಬದ್ಧಾಗಿ ಕರ್ಕೊಂಡು ಹೋಗಿದ್ದು. ದಯವಿಟ್ಟ ಜಿಲ್ಲಾ ಉಸ್ತುವಾರಿ ಅವರು ಇಲ್ಲೇ ಬೆಳಗಾವಿ ಜಿಲ್ಲೆ ಒಳಗ ಇದಿರಿ, ನೀವು ಮನಸ್ಸು ಮಾಡ್ರೆ ಹಂಡ್ರೆಡ್ ಪರ್ಸೆಂಟ್ ಕಬ್ಬಿನ ಬಿಲ್ಲನ್ನ ಘೋಷಣೆ ಮಾಡ್ಲಿಕ್ಕೆ ಸಾಧ್ಯತೆ. ಇವತ್ತ ಜಿಲ್ಲಾಧಿಕಾರಿ ಅವರ ಒಂದು ಕೊನೆ ಹಂತದವರೆಗೆ ನಮಗೆ ಫೈಟ್ ಮಾಡಿದಾರ. ಇನ್ನು ಕೈ ಕಟ್ಟಿ ಹಾಕ್ತಕ್ಕಂಥ ಕೆಲಸ ಕೂಡ ಪ್ರಾರಂಭ ಆಗ್ತದ. ಅಂಜಿಕೆ ಇನ್ನೊಂದೇನ್ ಹಾಕ್ಯಾರಪ್ಪ ಅಂದ್ರೆ ಇಲ್ಲಿವರೆಗೆ ನಾ ಮೂವತ್ತೆರಡು ನೂರು ರೂಪಾಯಿ ಘೋಷಣೆ ಮಾಡಿದ್ದು, ಏನ್ ಅಕಸ್ಮಾತ್ ಅವರ ರೈತರು ಕೇಳಿಲ್ಲ ಅಂದ್ರ ಮತ್ತೆ ಎಫ್ ಆರ್ ಪಿ ಅನ್ನೋರಪ್ಪ ಅನ್ನುವಂತ ಕೂಡ ವಿದ್ಯಮಾನಗಳು ಚರ್ಚೆ ಆಗಿದಾವು. ಅರ್ಥ ಆತಲ್ಲ? ಮೊದಲೇನಿತ್ತದ ಬಾಳೆಕ್ ಹೋಗ್ರಿ ಅನ್ನುವಂತ ಲೆಕ್ಕ ಕೂಡ ಕಾರ್ಖಾನೆ ಅವ್ರು ಚಿಂತನೆ ಮಾಡತ್ತಾರ. ಇದಕ್ಕಾಗಿ ನಾವೇನ ಗಟ್ಟಿ ಆಗ್ಬೇಕು, ಇಲ್ಲ ಮೂವತ್ತೆರಡು ನೂರು ರೂಪಾಯಿಗೆ ಮುಗಿಸ್ಕೋಬೇಕು. ತಡಿಯೋ, ನಾ ನಾ ಏನ್ ಹೇಳತ್ತನ ಕೇಳ, ನಾನ ಮುಗಿಸ್ಕೊಂಡಿಲ್ಲ, ನೀ ಹೆಂಗ್ ಮುಗಿಸ್ಕೋತೀಯ? ಹಾ ನೋಡ್ರಿ, ಅದಕ್ಕಾಗಿ ನಾಳೆ ನಾವ ಸೇರಿ ಒಳ್ಳೆ ತೀರ್ಮಾನ ತಗೋಬೇಕು. ಮತ್ತ ನನಗೆ ಹೇಳ್ತನ, ಇವತ್ತು ಯಾರ ಒಬ್ಬ ನಮ್ಮ ಪುಣ್ಯಾತ್ಮ ರೈತರ ಆಕ್ರೋಶ ಆಗಿ ಇಸ ತಗೊಂಡ್ಲ, ನೀವ್ ಈ ರೀತಿ ಮಾಡೋರಿದ್ರೆ ಅಂದ್ರೆ ನಮಗ್ ಚಳವಳಿ ನಿಗುದಿಲ್ಲ. ನೀವು ಆರಾಮ್ ಬರೋದು, ಚಳವಳಿ ಮಾಡೋದು, ಹೋರಾಟ ಮಾಡೋದು ಬೇಕಾ? ಅವ್ರ ಮನಿಗಳಿಗೆ ಹೋಗುದಪ್ಪ ಅಂದ್ರ ನಾ ಮುಂದಾಳ ತಗೋತನು, ನನ್ನ ಜೊತೆ ಬರಾಕ್ ಗಟ್ಟಿ ಆದ್ರಪ್ಪ ಅಂದ್ರ ಹೋರಾಟ ಮಾಡೋನು. ಯಾರ್ಯಾರು ಬರ್ತಾರೆ ಕೈಯರಿ ಎತ್ತರಿ. ಪ್ರಭಾಕರ್ ಕೋರೆ ಸಾಹೇಬ್ರ ಮನಿಗೂ ಹೋಗುದ. ಅಲ್ಲಿ ಮುಧೋಳದವ್ರ ಏನೈತೆ, ಅವರು ನಿರಾಣಿ ಮನಿಗೆ ಹೋಗ್ಲಿ, ಎಲ್ಲಿ ಹೋಗ್ತಾರ ಹೋಗ್ಲಿ ಅವರು ಆ ಕಡೆ. ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮನಿಗೂ ಹೋಗುದ ನೋಡ್ರಿ. ಹಾ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಮನೆಗೂ ಹೋಗುದ, ರಮೇಶ್ ಕತ್ತಿ ಅವ್ರ ಮನೆಗೂ ಕೂಡ ಹೋಗುದನ. ಹಾ, ಯಾಕಂತಂದ್ರ ಅವ್ರನ್ನ ಬೇಯಕ್ ಹೋಗಂಗಿಲ್ಲ. ಯಪ್ಪ, ನಾವ ಏಳೆಂಟು ವರ್ಷ ಆತ್ ನಮ್ನೆಲ್ಲ ಹಾಳಿಗೆ ಹಚ್ಚಿರಿ, ನಮಗ ಇನ್ನೊಂದ್ ಈಗ ಮೂವತ್ತೆರಡ್ ನೂರು ಕೊಟ್ರಿ, ಇನ್ನೊಂದ್ ಎರಡ್ ನೂರು ರೂಪಾಯಿ ಕೊಟ್ಟ ನಮ್ಮನ್ನ ರಕ್ಷಣೆ ಮಾಡ್ರಪ್ಪ. ನಾವ ತಪ್ಪು ಮಾಡಿದ್ವು, ಕಬ್ಬು ಬೆಳೆದ ತಪ್ಪು ಮಾಡಿದ್ವು ಈ ಸಲ. ಯಾಕಂದ್ರ ನೀವು ಯಾಕಂದ್ರ ಕಬ್ಬು ಬೆಳೆ ಅವ್ರ ತಲೆಯಾಗ ಇನ್ನೊಂದೇನು ವಿಚಾರ ಐತಂದ್ರ, ಈ ಮಕ್ಕಳು ಬಹಳ ಮಂದಿ ಕಬ್ಬು ಬೆಳೆದಾರ, ಇವ್ರೇನ್ ಮಾಡೋರ್ದಾರ ಅಂತಾರ ಅವ್ರ. ಕೇಳ್ರಿ ನೋಡ್ರಿ, ಅವ್ರ ತಲೆಯಾಗ ಐತಿ ನಾಳೆ. ಅದಕ್ಕಾಗಿ ನಾವು ಒಂದು ಹನ್ನೆರಡು ಗಂಟೆಕಂದ್ರೆ ನೀವು ಟೈಮಿಂಗ್ ಸರಿ ಬರಂಗಿಲ್ಲ, ನೀವು ಅದೊಂದು ಅಗದಿ ಆರಾಮ್ ಸರಿ ಬಂದ್ಬಿಡ್ತೀರಿ. ನಾ ಬೆಳಿಗ್ಗೆ ಇಲ್ಲಿ ನಾ ರಾತ್ರಿ ಎರಡು ಗಂಟೆಗೆ ಹೋಗಿ ಮತ್ತೆ ಬೆಳಿಗ್ಗೆ ಐದು ಆರು ಗಂಟೆಗೆ ಇಲ್ಲಿ ಬಂದಿರ್ತನ. ನೀವು ಆರಾಮ್ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಗಂಟೆ ನಮ್ಗೆ ನಿರ್ಣಯ ತಗೊಳಕ್ ತಾಕತ್ತಾಗೋದಿಲ್ಲ. ಅದಕ್ಕಾಗಿ ನಾಳೆ ನಾವು ಸರಿಯಾಗಿ ಹನ್ನೊಂದು ಗಂಟೆಕಂದ್ರೆ ನಾವೆಲ್ಲ ಸೇರೋನು ನೋಡ್ರಿ. ಈಗ ಅವ್ರು ನಮಗ್ ಮೋಸ ಮಾಡಿ ಎಂದು ಬದುಕಾಕಿನ ಮುಂದೆ ಬಿಡುದಿಲ್ಲ. ನೀವೆಲ್ಲ ಒಕ್ಕಟ್ಟಾಗಿದ್ದೀರಿ, ಅವ್ರಿಗೆ ಗೊತ್ತಾಗೈತೆ. ಆದ್ರೂ ಈ ಸಿಸ್ಟಮಿಕ್ ಕಟ್ಟನ್ನು ಒಡೆಸ್ಬೇಕು. ಇದನ್ನ ಬಡ್ಡಿಂದ್ರ ಪದ್ಧತಿ ಅದ, ಅವ್ರ ಅವ್ರ ಮೈಂಡ್ ಹಂಗ ಉಪಯೋಗ ಮಾಡ್ತಾರ. ಯಾಕಂದ್ರ ಅಧಿಕಾರ, ಈ ಕಾರ್ಯಾಂಗ ಎಲ್ಲಾ ವ್ಯವಸ್ಥೆ ಅವ್ರ ಕೈಯಾಗೈತೆ, ಆಯ್ತಿಲ್ರಿ? ಅದಕ್ಕಾಗಿ ನಾವು ಕೂಡ ಅವ್ರಿಗೆ ಮತದಾನ ಕೊಟ್ಟದು. ಈಗಾದ್ರೂ ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಲ್ಲಿ ಇದು ರಾಜಕಾರಣದ ವೇದಿಕೆ ಅಲ್ಲ, ಕಬ್ಬು ಬೆಳೆಗಾರರ ವೇದಿಕೆ ಇದು, ರಾಜಕಾರಣದ ವೇದಿಕೆ ಅಲ್ಲ. ತಾವ್ ಯಾವ್ದಾರು ಕೆಲವು ರಾಜಕಾರಣಿಗಳ ಇದು ಬಿಜೆಪಿ, ಇಲ್ಲಿ ಕಾಂಗ್ರೆಸ್, ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಏನಿಲ್ಲ. ಶಶಿಕಾಂತ್ ಗುರೂಜಿ ಅವರ ನೇತೃತ್ವ ಕಬ್ಬು ಬೆಳೆಗಾರರ ಗುರ್ಲಾಪುರದಾಗ ಜಾತ್ರೆ ನಡೆದೈತೆ ಅಷ್ಟೇ, ಬೆಲೆ ನಿಗದಿ ಜಾತ್ರೆ, ಹೌದಲ್ರಿ?
ಅದಕ್ಕಾಗಿ ಕೆಲವು ಮಂದಿಗೆ ರಾಜಕಾರಣಿಗಳಿಗೆ ಭಾವನಾ ಅದಾವ, ಏ ಇಲ್ಲೊಂದ್ ಕೆಲವು ಪಕ್ಷ ಹಂಗ ಹಿಂಗ, ಯಾವ ಪಕ್ಷದವ್ರು ಕೂಡ ಬಂದ್ರು ಕಬ್ಬಿನ ಬಿಲ್ಲ ಮಾತಾಡ್ಬೇಕಿಲ್ಲಿ, ಹೌದಿಲ್ರಿ? ಬ್ಯಾರೆದೇನಿಲ್ಲ ಚರ್ಚೆ. ಇಲ್ಲಿ ಬಿಜೆಪಿ ಸರ್ಕಾರ ನರೇಂದ್ರ ಮೋದಿ ಅವರು ಕೂಡ ನೈನ್ ಪಾಯಿಂಟ್ ಫೈವ್ ರಿಕವರಿ ಇದ್ದಿದ್ದ ಟೆನ್ ಟ್ವೆಂಟಿ ಫೈವ್ ಮಾಡಿದಕ್ಕೆ ನಾವು ಇವತ್ತು ಇಲ್ಲಿ ಕೂತು, ಅದೇನಾದ್ರು ನೈನ್ ಪಾಯಿಂಟ್ ಫೈವ್ ಇತ್ತಪ್ಪ ಅಂತಂದ್ರ ನಮಗ ನಾಲ್ಕು ಸಾವಿರ ರೂಪಾಯಿಕ್ಕಿಂತ ಮೇಲ್ಪಟ್ಟು ಹಣ ಸಿಗ್ತಿತ್ತು. ಇಲ್ಲಿ ಎರಡು ಪಕ್ಷದ ತಪ್ಪದಾವ. ಕಾಂಗ್ರೆಸ್ ಸರ್ಕಾರದ ಸಂಪೂರ್ಣ ತಪ್ಪತಿ, ಬಿಜೆಪಿ ಸರ್ಕಾರದ ತಪ್ಪತಿ. ಇಲ್ಲಿ ಯಾರನ್ನ ಹೊಗಳುವಂತದೇನು ಉಳುದಿಲ್ಲ. ಹೊಗಳುದು ಯಾರಪ್ಪ ಅಂದ್ರೆ ನಿಮ್ಮನ ರೈತ ದೇವರುಗಳನ್ನ ಹೊಗಳುದು, ಯಾಕಂದ್ರೆ ನೀವು ಬರಾತಿರಿ ಅಂತೇಳಿ ಅವ್ರು ಎಚ್ಚತ್ತಾರ. ಅದಕ್ಕಾಗಿ ಇವೆಲ್ಲ ವಿದ್ಯಮಾನಗಳದಾವ. ದಯವಿಟ್ಟ ಈ ಚಳವಳಿಯನ್ನ ನಾವು ದಿನನಿತ್ಯ ಇದೇ ರೀತಿ ನಾವು ಏನೋ ನಡೆಯತ್ತತಿ ಜಾತ್ರೆ ಅಂತೇಳಿ ಮುಂದುವರ್ಸ್ಕೊಂಡು ಹೋತಂದ್ರ ನಾಳೆ ನಮ್ಮ ರೈತರು ಬದುಕು ಕೂಡ ಕಷ್ಟ ಅದಾವ, ಅದಾವಲ್ರಿ? ಮತ್ತ ಇದನ್ನು ಚಿಂತೆ ಮಾಡ್ಬೇಕಾಗೈತೆ. ನಮಗೆಲ್ಲ ಜವಾಬ್ದಾರಿ ಐತೆ. ನಾವಂತೂ ಇಲ್ಲ ನೋಡ್ರಿ, ಯಾರಿಗೂ ಎದುರವ್ರಲ್ಲ, ಯಾರಿಗೂ ಕಮಿಟ್ಮೆಂಟ್ ಆಗೋರಲ್ಲ, ಅದ್ರ ಅವಶ್ಯಕತೆನೂ ಇಲ್ಲ. ಈಗ ಕಮಿಟ್ಮೆಂಟ್ ಆಗೋದು ಇದು ವ್ಯವಹಾರ ಇಲ್ಲಿ ಇರುದಿಲ್ಲ. ಯಾಕಂದ್ರ ಈಗ ಏನಾಗೈತಿ, ನಿನ್ನ ಜಿಲ್ಲಾಧಿಕಾರಿ ಬಂದು ಮುಂದೆ ಹೇಳ್ಯಾರಲ್ಲ, ಹೇಳ್ಯಾರಲ್ಲ, ಹೇಳ್ಯಾರು. ಅದ್ರ ಪ್ರಕಾರ ಇವತ್ ನಾವು ಒಪ್ಕೊಂದಿಲ್ಲ, ಒಪ್ಕೊಂದಿಲ್ಲ ಅಂದ್ಮೇಲೆ ಚಳವಳಿ ಮುಂದುವರಿಸಿದು. ಯಾಕ್ರಿ ಹಿರಿಯರು? ಇವತ್ತೆಲ್ಲ ಚಳವಳಿ ಮುಂದುವರಿಸಿದು, ಈ ಚಳವಳಿ ಮುಂದುವರಿಸಿದು ಅಂದ್ಮತ್ತ ಬೆಲೆ ತಗೊಂಡ್ ತೀರ್ಬೇಕಾಗೈತಿ. ಅವ್ರದ್ದು ಒಮ್ಮೆ ಪ್ರಸಂಗ ಬಂದ್ರ ಅವರು ಒಮ್ಮೆ ನಮ್ಮನ್ನ ನೋಡ್ತಾರ, ನೋಡೋರಲ್ಲ ಅವರು, ಅವ್ರ ಕೈಯಾಗ ಕಾರ್ಖಾನೆ ಇದಾವ. ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂಥ ಕಬ್ಬು ಕೂಡ ದಯವಿಟ್ಟು ರಾಜು ಶೆಟ್ಟಿ ಅವ್ರು ನಿನ್ನೆ ಹೇಳಿಗ್ಯಾರು, ಮಹಾರಾಷ್ಟ್ರ ಅವರ ಏನ ಅಲ್ಲೇನ ಅವ್ರ ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ರೇಟ್ ಐತಿ, ಅವ್ರು ಅಲ್ಲೂ ಕೂಡ ಒಪ್ಕೊಂಡಿಲ್ಲ, ಅಲ್ಲೂ ಕೂಡ ಎಲ್ಲಾ ಕಾರ್ಖಾನೆಯನ್ನು ಬಂದ್ ಮಾಡಿಸ್ಯಾರು. ದಯವಿಟ್ಟ ಒಂದ್ ನಾಲ್ಕು ದಿನ ನೀವು ಕೂಡ ಮಹಾರಾಷ್ಟ್ರ ಕಬ್ಬು ಕಳಿಸ್ಬೇಡ್ರಿ. ನಾಳೆ ನ್ಯಾಷನಲ್ ಹೈವೇ ಬಂದ್ ಮಾಡತ್ತಾರ ಅವರು. ಅದಕ್ಕ ನಾಳೆ ನಾವು ಪ್ರಸಂಗ ಬತ್ತಂದ್ರೆ ಏನ್ ಮಾಡ್ಬೇಕು ಅನ್ನೋ ಚಳವಳಿ ಮಾಡ್ಬೇಕಾಗೈತಿ. ಪ್ರಸಂಗ ಬಂದ್ರೆ ನಾವು ನ್ಯಾಷನಲ್ ಹೈವೇಗೆ ಹೋಗ್ಬೇಕಾಗೈತಿ. ಹಾ, ಈಗ ಅಲ್ಲಿ ಹೋಗ್ಬೋದ, ಜಿಲ್ಲಾ ಉಸ್ತುವಾರಿ ಅವ್ರ ಮನೆಗೆ ಹೋಗ್ಬೋದ, ಪ್ರಭಾಕರ್ ಕೋರೆ ಅವ್ರ ಮನೆಗೆ ಹೋಗ್ಬೋದ, ಲಕ್ಷ್ಮೀ ಹೆಬ್ಬಾಳ್ಕರ್, ಉಮೇಶ್ ಕತ್ತಿ, ರಮೇಶ್ ಕತ್ತಿ ಅವ್ರ ಮನೆಗೆ ಕೂಡ ಹೋಗ್ಬೋದು. ನೀವೆಲ್ಲ ಗಟ್ಟಿದಿರಲ್ಲ ಮತ್ತ ಸುಮ್ ಚುನಪ್ಪ ಪೂಜಾರಿ ಗುರುಗಳು ಇಬ್ರ ಹೋಗುದು ಹಂಗಾರೆ ಹೇಳ್ರಿ ಮತ್ತ. ಹಾ, ಎನ್ ಎಚ್ ಪುರ ನಾಳೆ ಮಾಡಿಬಿಡ್ನು. ಈಗ ನೋಡ್ರಿ, ನಾಳೆ ಒಂದ್.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಎಲ್ಲ ಹುಡುಗರೇ ನಾಳೆ ಹನ್ನೊಂದು ಗಂಟೆ ಇಲ್ಲ ಹತ್ತು ಗಂಟೆಕಂದ್ರ ಸೈಕಲ್ ಮೋಟ್ರ್ಗಳು ಫುಲ್ ರೆಡಿ ಒಳಗ ಬರುದ. ನಾವೇನತ್ಲೆ ಇನ್ನ ತಕ ಶಾಂತಿಯುತ ಹೋರಾಟ ಇನ್ನೇನಿದ್ರು.